ಹಾಯ್, ಹಲೋ, ನಮಸ್ಕಾರ. Welcome back to Soumya Jagattu Hunsur YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು Beetroot juice ಮತ್ತು ಮಸಾಲ ರೊಟ್ಟಿ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಈಗ ಆಲ್ರೆಡಿ ನಾನು ಬೀಟ್ರೂಟ್ನ ತುರಿದು ಅದನ್ನು ಸೋಸ್ಕೊಂಡು ಶೋಧಿಸ್ಕೊಂಡು ಒಂದು ಲೋಟಕ್ಕೆ ಅದನ್ನು ಇಟ್ಕೊಂಡಿದ್ದೀನಿ. ಇದನ್ನು ಕುಡಿಯೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ಅದನ್ನು ಸೋಸಿರೋದನ್ನು ಬೀಟ್ರೂಟು ಏನಿರುತ್ತೋ ಅದನ್ನು ಎಸಿಬೇಡಿ. ಸೊ ಅದನ್ನು ನೀವು ಮಸಾಲೆ ರೊಟ್ಟಿಗೆ ಈಸಿಯಾಗಿ ಹಾಕೊಬೋದು. ಇದು ಮಕ್ಳಿಗೂ ಕೂಡ ತರಕಾರಿ ತಿನ್ನಲ್ಲ ಅನ್ನೋ ಮಕ್ಳುಗಳಿಗೆ ಈಸಿಯಾಗಿ ನಾವು ತಿನ್ನಿಸೋದಕ್ಕೂ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡ್ಬೋದು, ನಾನು ಬೀಟ್ರೂಟನ್ನು ಜ್ಯೂಸ್ ಏನು ಮಾಡಿದ್ದೇನೆ ಅದನ್ನು ಸೋಸ್ಕೊಂಡ್ಮೇಲೆ ಈರುಳ್ಳಿ, ಬೀಟ್ರೂಟು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಅದ್ರ ಜೊತೆಗೆ ಒಂದೇ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮಗು ತಿನ್ನೋದ್ರಿಂದ ನಾನು ಒಂದು ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ಪೈಸಿಯಾಗಿ ಬೇಕು ಅಂತ ಹೇಳಿದ್ರೆ ಎರಡು ಸಾಕು. ಇಲ್ಲಿ ನಾನು ಬಳಸ್ತಾ ಇರೋದು ಒಂದು 3 ಜನಕ್ಕೆ ಮಾಡ್ತಾಯಿದ್ದೀನಿ. ಸೊ ಇದು ಮಸಾಲೆ ರೊಟ್ಟಿ ಆಗಿದೆ. ಅದಕ್ಕೆ ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ಬೇಕು. ಅದ್ರ ಜೊತೆಗೆ ಇದಕ್ಕೆ ಅಕ್ಕಿ ಹಿಟ್ಟು, ನೈಸಿಗೆ ಬಿಡಿಸ್ಕೊಂಡಿರುವಂಥ ಅಕ್ಕಿ ಹಸಿಟ್ಟು ಇದಕ್ಕೆ ಬಳಸುವಂಥದ್ದು. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆ ಇನ್ನೇನನ್ನು ನೀವು ಹೊರಗಡೆಯಿಂದ ಇನ್ಸ್ಟೆಂಟ್ ಪೌಡರ್ಸ್ಗಳನ್ನ ಆ್ಯಡ್ ಮಾಡಬೇಡಿ. ನೀವು ಇನ್ಸ್ಟೆಂಟ್ ಪೌಡರ್ಗಳನ್ನ ಆ್ಯಡ್ ಮಾಡೋದ್ರಿಂದ ಅದು ಮಗು ತಿನ್ನೋದ್ರಿಂದ, ನಾನು ಮಗು ತಿನ್ನೋದ್ರಿಂದ ಅದನ್ನೆಲ್ಲ ಬಳಸೋದಿಲ್ಲ. ಸೊ ಅದಾದಮೇಲೆ ಸ್ವಲ್ಪ ಮೊಸರನ್ನ ಬಳಸ್ತಾ ಇದ್ದೀನಿ. ಇದು ಆಪ್ಷನಲ್ಲು. If you are ನಿಮಗೆ ಬೇಕು ಅಂತ ಅನಿಸಿದ್ರೆ ಹಾಕೊಬೋದು, ಇಲ್ಲ ಅಂತಂದರೆ ನೀವು ನೀರಿತ್ತು ನನಗೆ ನೀರಲ್ಲೇ ಸಾಕು ಅಂತ ಹೇಳಿದ್ರೆ ಸಾಕಾಗತ್ತೆ. ಮೊದಲು ಅದು ಮಸಾಲೆ, ಉಪ್ಪು ಮತ್ತು ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ತರಕಾರಿಗೆಲ್ಲ ಸ್ವಲ್ಪ ಮೊಸರು ಮತ್ತು ಉಪ್ಪು ನೀಟಾಗಿ ಈವನ್ ಆಗಿ ಹೋಗುತ್ತೆ. ಸೊ ಅದಾದಮೇಲೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀವು ಇದಕ್ಕೆ ಅಕ್ಕಿ ಹಿಟ್ಟು ಬಿಡಿಸ್ಕೊಂಡಿರ್ತೀವಲ್ಲ, ಆ ಅಕ್ಕಿ ಹಿಟ್ಟನ್ನು ನೀವು ಇದಕ್ಕೆ ಬಳಸಬೇಕಾಗತ್ತೆ. ಸೊ ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಸೊ ಇದ್ರ ಜೊತೆಗೆ ಇದರಲ್ಲಿ ಮಾಡಿರುವಂಥ Beetroot juice ಕೂಡ ಆರೋಗ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಆರೋಗ್ಯದಲ್ಲಿ ಎಸ್ಪೆಷಲಿ ಅಯ್ಯೋ ಕೆಲವರು ಇದನ್ನು ಬಳಸೋಂಗಿಲ್ಲ ಬೀಟ್ರೂಟನ್ನು. ಅಕ್ಕಿ ಹಸಿಟ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಬೀಟ್ರೂಟ್ ಜ್ಯೂಸನ್ನು ಕೆಲವೊಂದು ಥೈರಾಯ್ಡ್ಗಳಿಗೆ ಬೀಟ್ರೂಟು ಅಥವಾ ಶುಗರ್ ಪೇಷಂಟ್ಗೆ ಸ್ವಲ್ಪ ಅವಾಯ್ಡ್ ಮಾಡಬೇಕು, ನೋಡ್ಕೊಂಡು ಬಳಸಿ. ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಇದೇನು ತುಂಬ ಜಾಸ್ತಿ ಬಳಸೋದಿಲ್ಲ. ಅಪರೂಪಕ್ಕೆ ಮಾಡೋದ್ರಿಂದ ಅಥವಾ ವೀಕ್ಲಿ ಒನ್ಸು ಮಕ್ಕಳಿದ್ದಾರೆ ಓಡಾಡ್ಕೊಂಡು ತಿಂತಾರೆ ಅಂತ ಹೇಳಿ ನಾನು ಇದನ್ನು ಮಾಡ್ತಾಯಿರ್ತೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಇವಾಗ ಅಕ್ಕಿ ಹಸಿಟ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಮಸಾಲೆ ರೊಟ್ಟಿಗೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ತುಂಬ ಖುಷಿ ಖುಷಿಯಾಗಿ ತಿಂತಾರೆ, ಆಟ ಆಡ್ಕೊಂಡು ತಿನ್ಕೊಳ್ಳೋದಕ್ಕೆ. ಅದಕ್ಕೂ ಅದರಲ್ಲೂ ಎಸ್ಪೆಷಲಿ ಸ್ಕೂಲಿಂದ ಬಂದಾಗ ಮಕ್ಕಳಿಗೆ ಸಂಜೆ ಟೈಮು ಏನಾದರೂ ತಿನ್ನಬೇಕು ಅಂತ ಅನಿಸುವಂಥ ಮಕ್ಳುಗಳಿಗೆ ಇದನ್ನು ಮಾಡಿಕೊಡಿ, ಆಟ ಆಡ್ಕೊಂಡು ತಿನ್ಕೊತಾರೆ. ಅದ್ರ ಜೊತೆಗೆ ಹೆಲ್ತಿಯಾಗಿ ಕೂಡ ನಾವು ಏನು ಮಕ್ಕಳು ತರಕಾರಿ ತಿನ್ನೋದಿಲ್ಲ ಅಂತ ಹೇಳ್ತೀವೋ ಇದರಲ್ಲಿ ಅವ್ರ ಬಾಡಿಗೆ ಸೇರಿಕೊಳ್ಳುತ್ತೆ, ಈಸಿಯಾಗಿ ತಿಂತಾರೆ. ಈಗ ನಾವು ಸಾಂಬಾರು ಅಥವಾ ಬೇರೆ ತರಕಾರಿ ಪಲ್ಯಗಳು ಮಾಡಿದಾಗ ಎತ್ತಿಟ್ಟು ಬೇಯಿಸ್ತಾರೆ, ಸೊ ಅದು ಸ್ವಲ್ಪ ಅವಾಯ್ಡ್ ಆಗುತ್ತೆ.
ಇದನ್ನು ನೀಟಾಗಿ ಹಾಕಿ ಅದ್ರ ಜೊತೆಗೆ ನನ್ನ ಮಗಳು ಕೂಡ ಬಂದಿದ್ಲಲ್ಲಿ ಕ್ಯಾರೆಟ್ ಬೇಕು ಅಂತ ಹೇಳಿ, ಸೊ ಅವಳಿಗೆ ಕ್ಯಾರೆಟನ್ನು ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಅದಾದಮೇಲೆ ಅದನ್ನು ಹಾಕಿಟ್ಟು ಮಧ್ಯ ಮಧ್ಯ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ನಮಗೆ ಇದೇ ರೀತಿ ಇವನ್ನಾಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳೋದಕ್ಕಾಗೋದಿಲ್ಲ. ಮಧ್ಯದಲ್ಲಿ ಮಕ್ಳು ಏನಾದರೂ ಕೇಳ್ತಾ ಇರ್ತಾರೆ, ಏನಾದರೂ ಕೆಲಸ ಅವ್ರ ಕಡೆಯೂ ನೋಡಬೇಕಾಗತ್ತೆ. ಸೊ ಅದಾದಮೇಲೆ ಹಸಿಟ್ಟು ಹಾಕಿ ಸ್ವಲ್ಪ ನೀರನ್ನು ಒಂದೇ ಸತಿ ಹಾಕಿ ಕಲಿಸ್ಕೊಂಬೇಡಿ. ಇದನ್ನು ಸ್ವಲ್ಪ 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 ಆ್ಯಡ್ ಮಾಡಿ ಕಲಿಸ್ಕೊಳ್ತಾ ಹೋದರೆ ಆಟೋಮೆಟಿಕಲಿ ಅದು ನೀಟಾಗಿ ನಾವು ಏನು ರೊಟ್ಟಿನ ಈಸಿಯಾಗಿ ತಟ್ಟೋದಕ್ಕೆ ಅರಳೆ ಮೇಲೆ ನಮ್ಗೆ ಹದ ಗೊತ್ತಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹಾಕ್ಕೊಳ್ಳಿ. ಆಮೇಲೆ ಬೇಕಂದರೆ ಸ್ವಲ್ಪ ಟೇಸ್ಟನ್ನು ನೋಡಿ, ಸಾಲ್ಟ್ ಏನಾದರೂ ಕಮ್ಮಿ ಆಗಿತ್ತು ಅಂತ ಹೇಳಿದ್ರೆ ಸ್ವಲ್ಪ ನೀವು ಅದಕ್ಕೆ ಆ್ಯಡ್ ಮಾಡ್ಬೋದು. ಇದು ಬಿಟ್ಟು ನಾನು ಇನ್ನೇನು ಇದಕ್ಕೆ ಇನ್ನೇನು ಕೂಡ ಆ್ಯಡ್ ಮಾಡ್ತಾ ಇಲ್ಲ. ಸೊ ಈ ರೊಟ್ಟಿನ ಕಲಿಸ್ಕೊಂಡು ಕಲಿಸ್ಕೊಂಡು ಏನು ಹೆಲ್ತಿ ಡ್ರಿಂಕ್ ಮಾಡ್ಕೊಂಡಿದ್ನೋ ಅದನ್ನು ಕೂಡ ಕುಡ್ಕೊಂಡು ಮಸಾಲೆ ರೊಟ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ಕೆಲಸನೂ ಆಗುತ್ತೆ. ಅಮ್ಮಂದಿರಾದಮೇಲೆ ನಾವು ಕೂತ್ಕೊಂಡು ತಿನ್ನಬೇಕು ಅಥವಾ ಕೂತ್ಕೊಂಡೇ ಟೀ ಕುಡಿಬೇಕು, ಇದನ್ನೆಲ್ಲ ಸ್ವಲ್ಪ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಕೆಲಸ ಮಾಡ್ಕೊಂಡು ಮಾಡಿಕೊಂಡೆ ಹಾಗನ್ಬಿಟ್ಟು ನಾವು ಸರಿಯಾಗಿ ನೀರು ಕುಡಿದೇ ಇದ್ದರೆ ಅಥವಾ ಸರಿಯಾದ ಟೈಮ್ಗೆ ಊಟ ಮಾಡದೇ ಇದ್ದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತಾಯಿರ್ತೀನಿ ಅಂದರೆ ಈ ಥರ ಯಾವುದಾದ್ರೂ ಜ್ಯೂಸ್ ಆ ಥರದ್ದು ಅಥವಾ ಬೀಟ್ರೋಟು ಹಸಿದೆ ತಿನ್ನೋದಾಗಿರ್ಬೋದು ಅಥವಾ ಗೆಡ್ಡೆಕೋಸನ್ನು ಬಳಸೋ ನವಿಲು ಕೋಸನ್ನು ತಿನ್ನೋದಾಗಿರ್ಬೋದು, ಸೌತೆಕಾಯಿ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ತಿಂದ್ಕೊಂಡು ತಿಂಡಿಗೆ ಅಥವಾ ಈ ಥರ ಅಡುಗೆಗಳಿಗೆ ಕೆಲಸ ಮಾಡಿಕೊಂಡೇ ಮಾಡ್ಕೊತೀನಿ. ಇದು ರೆಡಿಯಾಗಿದೆ. ಈಗ ಇದು ರೆಡಿಯಾಗಿರೋದನ್ನು ಅರಳೆ ಮೇಲೆ ಹಾಕೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ. ಮಕ್ಕಳಿಗೆ ಇದನ್ನು ಬೇಕಂದರೆ ನೀವು ಮಕ್ಕಳು ಐಸ್ ಕ್ರೀಮ್ ಕಡ್ಡಿಗಳು ಸಿಗುತ್ತಲ್ಲ, ಅದರಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಲಾಲಿಪಾಪ್ ಥರನೂ ಕೂಡ ನೀವು ಮಾಡಿಕೊಡ್ಬೋದು. ಮಕ್ಕಳು ತುಂಬ ಖುಷಿಯಾಗಿ ತಿಂತಾರೆ. ಸೊ ಈಗ ಅರಳೆನ ನೀಟಾಗಿ ಅದು ಬಿಸಿ ಆದಮೇಲೆ ಸ್ವಲ್ಪ ನೀರು ಹಾಕಿ ಅದು ಕಾದಿದೆಯಾ ಅಂತ ಚೆಕ್ ಮಾಡಿಕೊಂಡು ಅದಕ್ಕೆ ನಿಮ್ಮ ಅಳತೆ, ಅದು ತೆಳುವಾಗಿ ಬೇಕು ಅಂತ ಹೇಳಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ಅಥವಾ ನನಗೆ ನೀಟಾಗಿ ದೋಸೆ ಥರ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ದಪ್ಪದಾಗಿ ಹಾಕ್ಕೊಂಡ್ರೆ ಅದು ಕೂಡ ಬರುತ್ತೆ. ಇದು ಯಾವುದೇ ರೀತಿಯಾಗಲೂ ನಿಜವಾಗ್ಲೂ ಅರಳಿಗೆ ಕಚ್ಕೊಳ್ಳೋ ಅಂಥದ್ದು ಆ ಥರದ್ದೇನೂ ಆಗೋದಿಲ್ಲ, ಏಕೆಂದರೆ ಈರುಳ್ಳಿ ಆ್ಯಡ್ ಮಾಡೋದ್ರಿಂದ ಆ ಥರದ್ದು ಸಂಖ್ಯೆ ಕಮ್ಮಿ. ಈಗ ಅರಳೆ ಕಾಯ್ತಾ ಇದೆ.
ಅದನ್ನು ಚೆಕ್ ಮಾಡ್ಕೊಳ್ಳಿ, ಕಾದಿದೆಯೋ ಇಲ್ವೋ ಅಂತ ಹೇಳಿ. ಮೊದಲೇ ಎಣ್ಣೆನ ಹಾಕೋಕ್ಕೆ ಹೋಗ್ಬೇಡಿ. ರೊಟ್ಟಿ ಮಾಡಬೇಕಾದ್ರೆ ಅರಲೆ ಮೇಲೆ ತಟ್ಟೋದ್ರಿಂದ ದಯವಿಟ್ಟು ಯಾರೂ ಮೊದಲೇ ಎಣ್ಣೆನ ಹಾಕಬೇಡಿ. ಯಾಕೆಂತ ಹೇಳಿದ್ರೆ ಅದು ಪಟ ಪಟ ಅಂತ ಸೌಂಡ್ ಆದಾಗ ನಿಮ್ಮ ಕೈಗೆ ಆರುತ್ತೆ, ಕೈಗೆ ಸುಟ್ಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಬೊಬ್ಬೆ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ನಿಮಗೆ ಯಾವ ರೀತಿಯಾಗಿ ಎಷ್ಟು ಅಗ್ಲಕ್ಕೆ ಬೇಕೋ ಅಷ್ಟು ಅಗಲಕ್ಕೆ ಚಿಕ್ಕದಾಗಿ ಅಥವಾ ದಪ್ಪದಾಗೋ ಅಥವಾ ಸಣ್ಣಗೋ ನಿಮ್ಮ ನಿಮ್ಮ ಇಷ್ಟಪಡೋ ಹಾಗೆ ನೀಟಾಗಿ ಅದನ್ನು ತಟ್ಕೊಳ್ಳಿ. ತಟ್ಕೊಳ್ಳೋದ್ರಿಂದ ಅದೇನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಕೆಲವರು ಕ್ರಿಸ್ಪಿಯಾಗಿ ಇಷ್ಟಪಡ್ತಾರೆ, ಅಥವಾ ಮಕ್ಳಿಗೆ ಮಾಡ್ಕೊತೀರಿ ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ, ದೊಡ್ಡೋರ್ಗೆ ಮಾಡ್ತೀನಿ ಅಂತ ಹೇಳಿದ್ರೆ ದೊಡ್ಡದಾಗಿ ಮಾಡ್ಕೊಳ್ಳಿ. ಸೊ ಈ ಥರ ನೀವು ದೋಸೆ ಅರಲೆ ಮೇಲೆ ರೊಟ್ಟಿನ ನೀಟಾಗಿ ತಟ್ಟಿ, ಇದನ್ನು ಸ್ಪೀಡಾಗಿ ತೋರಿಸಿಲ್ಲ, ಯಾಕೆ ಅಂತ ಹೇಳಿದ್ರೆ ಅದು ಗೊತ್ತಾಗಲಿ, ದೋಸೆ ಅರಲೆ ಮೇಲೆ ಹಾಕೋದ್ರಿಂದ ರೊಟ್ಟಿ ಏಳೋದಿಲ್ಲ ಅಥವಾ ಕಿತ್ತೋಗ್ತಾ ಇದೆ ಅದೆಲ್ಲ ಗೊತ್ತಾಗಬಾರ್ದು ಅಂತ. ಇದಾದಮೇಲೆ ನೀವು ಆಯಿಲನ್ನು ಹಾಕ್ಕೊಳ್ಳಿ.